ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬೃಹತ್ ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಹಾಗೂ ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ಇಂದಿನ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಾರ್ಡ್ ರಾಮಮೂರ್ತಿ ನಗರ. ನಾವು ಪ್ರತಿದಿನ ಕೂಡ ಒಂದೊಂದು ವಾರ್ಡ್, ಆ ಒಂದು ವಾರ್ಡ್ನಲ್ಲಿರುವಂತಹ ಕೆಲವೊಂದಷ್ಟು ರಸ್ತೆಗಳ ಬಗ್ಗೆ ಯಾವ ರೀತಿಯಾದಂಥ ತೊಂದರೆಗಳಿದೆ, ಯಾವ ರೀತಿಯಾದಂಥ ಸೌಕರ್ಯಗಳು ಅಲ್ಲಿ ವಾಸ ಮಾಡ್ತಾ ಇರುವಂತ ಜನರಿಗೆ ಸಿಗ್ತಾ ಇಲ್ಲ, ಈ ಎಲ್ಲಾ ವಿಚಾರದ ಬಗ್ಗೆ ನಮ್ಮ ಒಂದು ವಾರ್ಡ್ ರಿಪೋರ್ಟ್ ನಲ್ಲಿ ಮಾತನಾಡ್ತಾ ಇದ್ದೀವಿ. ಅದೇ ರೀತಿ ಈ ದಿನ ನಮ್ಮ ವಾರ್ಡ್ ನಲ್ಲಿರುವಂತಹ ರಿಪೋರ್ಟ್ ಬಂದು ರಾಮಮೂರ್ತಿ ನಗರ. ರಾಮಮೂರ್ತಿ ನಗರದಲ್ಲಿ ಯಾವ ರೀತಿಯಾಗಿ ಸಮಸ್ಯೆಗಳಿದೆ, ಏನೆಲ್ಲ ತೊಂದರೆ ಇದೆ, ಯಾವ ರೀತಿ ಮೂಲ ಸೌಕರ್ಯಗಳು ಸಿಗ್ತಾ ಇಲ್ಲ, ಈ ಎಲ್ಲಾ ವಿಚಾರಗಳನ್ನ ಈ ದಿನದ ನಮ್ಮ ರಾಮಮೂರ್ತಿ ನಗರ ವಾರ್ಡ್ ರಿಪೋರ್ಟ್ ನಲ್ಲಿ ಮಾತನಾಡ್ತಾ ಹೋಗೋಣ. ನಮ್ಮ ಬೃಹತ್ ಬೆಂಗಳೂರಿನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ ಕೂಡ ಪ್ರತಿಷ್ಠಿತ ವಾರ್ಡ್. ಅದರಲ್ಲೂ ಕೂಡ ಈ ಒಂದು ವಾರ್ಡ್ನಲ್ಲಿ ಬರುವಂತಹ ಲೇಔಟ್ಗಳು Muninanjappa layout, Dayananda layout, Saint Anthony school ರಸ್ತೆ, ಇವೆಲ್ಲವೂ ಕೂಡ ರಾಮಮೂರ್ತಿ ನಗರ ಏನಿದೆ ಅದರಲ್ಲಿ ಬರುವಂತಹ ಒಂದಷ್ಟು ಏರಿಯಾಗಳಲ್ಲಿ ಸಮಸ್ಯೆಗಳು ತಾಂಡವ ಆಡ್ತಾ ಇರುವಂತದ್ದು. ಹಾಗಾದ್ರೆ ಮುನಿನಂಜಪ್ಪ ಲೇಔಟ್ ಆಗಿರ್ಬೋದು, ದಯಾನಂದ ಲೇಔಟ್ ಆಗಿರ್ಬೋದು, ಸೆಂಟ್ ಆಂಥೋನಿ ಸ್ಕೂಲ್ ರಸ್ತೆ ಆಗಿರ್ಬೋದು, ಇಲ್ಲೆಲ್ಲ ಏನ್ ಅವ್ಯವಸ್ಥೆಗಳಿದೆ, ನಮ್ಮ ಒಂದು ವಾರ್ಡ್ ರಿಪೋರ್ಟ್ ನಲ್ಲಿ ರಾಮಮೂರ್ತಿ ವಾರ್ಡ್ ಬಗ್ಗೆ ಏನ್ ರಿಪೋರ್ಟ್ ಆಗಿದೆ, ಈ ಎಲ್ಲಾ ವಿಚಾರಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಕೆಲವೊಂದಷ್ಟು ಅವ್ಯವಸ್ಥೆಗಳ ಬಗ್ಗೆ ಅಲ್ಲಿರುವಂತ ಜನರೇ ಮಾತನಾಡಿರುವಂತ ಒಂದಷ್ಟು ವಿಡಿಯೋಗಳಿದೆ. ಜೊತೆಗೆ ಅಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಅಂತ ಹೇಳಿ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಯಾವ ರೀತಿಯಾಗಿ ಒಂದಷ್ಟು ಸಮಸ್ಯೆಗಳು ತಾಂಡವ ಆಡ್ತಾ ಇದೆ, ಅವ್ಯವಸ್ಥೆಗಳು ಯಾವ ರೀತಿ ಆಗಿದೆ, ಯಾವ ವಿಚಾರಕ್ಕೆ ಅವ್ಯವಸ್ಥೆ ಆಗಿದೆ, ಇವೆಲ್ಲವನ್ನ ಕೂಡ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಇನ್ನು ಅಲ್ಲಿ ಬೀದಿ ದೀಪದ ಸಮಸ್ಯೆ ಇದೆ. ಅಲ್ಲಿರುವಂತಹ ಬೀದಿ ದೀಪಕ್ಕೆ ಕಾಯಕಲ್ಪ ಕೂಡ ಬೇಕಾಗಿದೆ. ಅಧಿಕಾರಿಗಳಿಗೆ ಆ ಒಂದು ವಿಚಾರದ ಬಗ್ಗೆ ಯಾವುದೇ ರೀತಿಯಾದಂತ ಗಮನ ಇಲ್ಲ. ಅಧಿಕಾರಿಗಳು ಸ್ವಲ್ಪ ಗಮನ ಕೊಟ್ಟು ಕಣ್ಣಿಟ್ಟು ರಾಮಮೂರ್ತಿ ನಗರದ ಕಡೆ ನೋಡ್ಬೇಕಾಗುತ್ತೆ.
ಕಸ ಕಡ್ಡಿ ಮೋರಿಲೆಲ್ಲ ತುಂಬಿದೆ. ಮೋರಿಲಿ ಇರ್ಬೇಕಾಗಿರುವಂತ ನೀರು ರಸ್ತೆಯಲ್ಲಿದೆ, ಕಸ ಮೋರಿಲಿದೆ. ಈ ರೀತಿಯಾಗಿ ಅವ್ಯವಸ್ಥೆ ಇರುವಂತದ್ದು. ಇನ್ನು ರಸ್ತೆ ಪಕ್ಕದಲ್ಲಿ ರಸ್ತೆ ಪಕ್ಕ ದೊಡ್ಡ ದೊಡ್ಡ ಗುಂಡಿಗಳೇ ತುಂಬಿರುವಂತದ್ದು. ಆ ಗುಂಡಿಲು ಕೂಡ ಕಸ ಕಡ್ಡಿಗಳು ತುಂಬಿದೆ, ರಸ್ತೆ ಅಕ್ಕಪಕ್ಕ ಕಸಗಳಿದೆ, ಮೋರಿಯಲ್ಲಿ ಕಸ ಇದೆ. ಹಾಗಾದ್ರೆ B B M P ಗಾಡಿಗಳು ಬರ್ತಾ ಇಲ್ವಾ? ಕಸ ವಿಲೇವಾರಿ ಆಗ್ತಾ ಇಲ್ವಾ? ಎಲ್ಲಿ ತೊಂದರೆ ಆಗ್ತಾ ಇದೆ? ಏನ್ ತೊಂದರೆ ಆಗ್ತಾ ಇದೆ? ಜೊತೆಗೆ ರಸ್ತೆ ಅಕ್ಕಪಕ್ಕ ದೊಡ್ಡ ದೊಡ್ಡ ಗುಂಡಿಗಳಿದೆ, ಆ ಗುಂಡಿ ಮುಚ್ಚುವಂತ ಕೆಲಸ ಆಗಿಲ್ಲ. ಯಾರಿಗಾದ್ರೂ ಜೀವಕ್ಕೆ ತೊಂದರೆ ಆದ್ರೆ ಅದ್ರ ಜವಾಬ್ದಾರಿ ತಗೊಳ್ಳೋರು ಯಾರು? B B M P ಅವ್ರು ತಗೋತಾರಾ? ಸಂಬಂಧಪಟ್ಟಂತ ಅಧಿಕಾರಿಗಳು ತಗೋತಾರಾ? ಶಾಸಕರು ತಗೋತಾರಾ? ಯಾರು ತಗೋತಾರೆ? ಯಾರೂ ಕೂಡ ತಗೊಳ್ಳೋದಿಲ್ಲ. ಅದರಿಂದ ನಷ್ಟ ಆಗೋದು, ಕಷ್ಟ ಅನುಭವಿಸೋದು ಆ ವ್ಯಕ್ತಿಯ ಮನೆಯವರು. ಯಾರಿಗ್ ತೊಂದರೆ ಆಗಿರುತ್ತಲ್ಲ ಆ ವ್ಯಕ್ತಿ ಮನೆಯವ್ರಿಗೆ ಇಷ್ಟೆಲ್ಲ ತೊಂದರೆ ಆಗುವಂಥದ್ದು. ಜನರಿಗೆ ಕೊಡ್ಬೇಕಾಗಿರುವಂತ ಮೂಲ ಸೌಕರ್ಯಗಳನ್ನೇ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಹಾಗಾದ್ರೆ B B M P ಅವರು ಸಂಬಂಧಪಟ್ಟವರು ಕಣ್ಮುಚ್ಕೊಂಡು ಕೂತಿದ್ದಾರಾ? ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ? ಎಲ್ಲಾ ವಾರ್ಡ್ಗಳಲ್ಲೂ ಕೂಡ ಒಂದೊಂದು ರೀತಿಯಾದಂತಹ ಸಮಸ್ಯೆ, ಕೆಲವೊಂದು ವಾರ್ಡ್ಗಳಲ್ಲಿ ಎಲ್ಲಾ ವಾರ್ಡ್ಗಳಲ್ಲೂ ಒಂದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇರುತ್ತೆ. ಹಾಗಾದ್ರೆ ಯಾವ ವಾರ್ಡ್ಗೆ ಸಂಬಂಧಪಟ್ಟಂತ ಶಾಸಕರು ಕೆಲಸವನ್ನ ಮಾಡ್ತಾ ಇಲ್ವಾ? B B M P ಅಧಿಕಾರಿಗಳ ಕೆಲಸವನ್ನ ಮಾಡ್ತಾ ಇಲ್ವಾ? ಕೆಲವೊಂದ್ ಕಡೆ ಕಂಪ್ಲೇಂಟ್ ತಗೋತಾರೆ, ಅದಷ್ಟೇ ಮುಗೀತು ಕತೆ. ಕಂಪ್ಲೇಂಟ್ ಕೊಟ್ರು ಅವ್ರು ಕಂಪ್ಲೇಂಟ್ ತಗೊಂಡ್ರು, ಮತ್ತೆ ಆ ಕಂಪ್ಲೇಂಟ್ ಬರ್ಕೊಟ್ಟಿರೋ ಪೇಪರ್ ಯಾವ ಕಡೆ ಬಿದ್ದಿರುತ್ತೋ ಏನೋ, ಕೇಳೋರಿಲ್ಲ ಹೇಳೋರಿಲ್ಲ. ಅದ್ ಯಾವಾಗಂದ್ರೆ ಅವಾಗ ಸರಿ ಮಾಡ್ತೀವಿ ಅಂತ ಹೇಳೋದು. ಇಪ್ಪತ್ತೆಂಟು ಸಲ ಆ ಕೇಬಲ್ ಈ ಕೇಬಲ್ ಹಾಕ್ಬೇಕು ಅಂತ ಹೇಳಿ ರೋಡನ್ನ ಅಗಿಯೋದು, ಚೆನ್ನಾಗಿರೋ ರೋಡನ್ನ ಹಾಳು ಮಾಡಿಡೋದು, ಮತ್ತೆ ಆ ರೋಡನ್ನ ಸರಿ ಮಾಡುವಂತ ನಿಟ್ಟಿನಲ್ಲಿ ಗಮನವನ್ನ ಕೊಡದೇ ಇರುವಂತದ್ದು. ಇದೆಲ್ಲವೂ ಕೂಡ ಅವ್ಯವಸ್ಥೆಗಳಾಗಿ ಕಾಡ್ತಾ ಇರುವಂತದ್ದು ರಾಮಮೂರ್ತಿ ನಗರದಲ್ಲಿ ಕೆಲವೊಂದಷ್ಟು ರಸ್ತೆಗಳಲ್ಲಿ. ಇನ್ನು ಕ್ರಿಮಿ ಕೀಟಗಳ ಉತ್ಪತ್ತಿಗೆ ಕೂಡ ಅಲ್ಲಿರುವಂತ ಮೋರಿ ತವರಾಗಿರುವಂತದ್ದು. ಎಲ್ಲಾ ಕಡೆ ಎಲ್ಲಿ ನೋಡಿದ್ರು ಕೂಡ ಕಸದ ಗುಡ್ಡೆನೆ ಕಾಣಿಸ್ತಾ ಇರುವಂತದ್ದು. ಅಧಿಕಾರಿಗಳಿಗೆ ಯಾಕಿಷ್ಟು ಅಸಡ್ಡೆ? ಇಷ್ಟೊಂದು ಅಸಡ್ಡೆ ಒಳ್ಳೇದಲ್ಲ, ಇಷ್ಟೊಂದು ಅಸಡ್ಡೆ ಸಾರ್ವಜನಿಕರ ವಿಚಾರದಲ್ಲಿ ಬೇಡ. ಅವರು ಕಟ್ಟುವಂತಹ ತೆರಿಗೆ ಹಣವೇ ನಿಮ್ಗೆ ಸಂಬಳದ ರೂಪದಲ್ಲಿ ಬರ್ತಾ ಇರುವಂತದ್ದು. ಹಾಗಿರುವಾಗ ಅವರ ಕೆಲಸವನ್ನ ನೀವು ಅಚ್ಚುಕಟ್ಟಾಗಿ ಮಾಡ್ಬೇಕೇ ಹೊರತು ಅವರ ವಿಚಾರದಲ್ಲಿ ಈ ರೀತಿ ಬೇಕಾಬಿಟ್ಟಿಯಾಗಿ ನಡ್ಕೊಳ್ಳೋದು, ಅಸಡ್ಡೆ ಮಾಡೋದು ಬೇಡ. ಇನ್ನು ಫುಟ್ಪಾತ್ ಪಕ್ಕ ಕೂಡ ಕಸ ಬಟ್ಟೆ ಎಲ್ಲವೂ ಬಿದ್ದಿರುವಂಥದ್ದು. ಕೆಲವೊಂದಷ್ಟು ಕಡೆ ಮೋರಿ ಕ್ಲೀನ್ ಆಗಿಲ್ಲ, ಮೋರಿಯಿಂದ ಒಂದಷ್ಟು ಸ್ಮೆಲ್ ಎಲ್ಲ ಬರ್ತಾ ಇದೆ, ಜನಗಳು ಓಡಾಡೋದಿಕ್ಕಾಗ್ತಾ ಇಲ್ಲ. ಮಳೆ ಬಂದ್ರಂತೂ ಕೆಲವೊಂದಷ್ಟು ರಸ್ತೆಗಳಲ್ಲಿರುವಂತ ಮೋರಿ ಪ್ರಪಾತ ಆಗ್ಬಿಡುತ್ತೆ. ಪ್ರತಿದಿನ ಜನ ಕಷ್ಟ ಪಡ್ತಾ ಇರೋ ರೀತಿ ಆಗಿದೆ. ಒಂದ್ ರೀತಿ ರಾಮಮೂರ್ತಿ ನಗರ ಸೊಳ್ಳೆಗಳ ಆಗರ ಆಗೋಗಿರುವಂಥದ್ದು.
ಇಷ್ಟೆಲ್ಲಾ ಸಮಸ್ಯೆ ರಾಮಮೂರ್ತಿನಗರ ವಾರ್ಡ್ನಲ್ಲಿರುವಂಥದ್ದು. ಅದರಲ್ಲೂ ಕೂಡ ಕೆಲವೊಂದಷ್ಟು ರಸ್ತೆಗಳಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಸ್ಕೂಲ್ ರಸ್ತೆಯಲ್ಲೂ ಕೂಡ ಈ ಸಮಸ್ಯೆಗಳಿದೆ. ಚಿಕ್ಕ ಮಕ್ಕಳು ಶಾಲೆಗೆ ಹೋಗುವಂಥದ್ದು ಪ್ರತಿದಿನ ಪ್ರತಿನಿತ್ಯ ಅದೇ ರಸ್ತೆಯಲ್ಲಿ ಓಡಾಡ್ಬೇಕಾಗುತ್ತೆ. ಚಿಕ್ಕ ಮಕ್ಕಳಾಗಿರ್ಬೋದು, ಅವರ ಪೋ ಪೇರೆಂಟ್ಸ್ ಆಗಿರ್ಬೋದು, ಅಥವಾ ವಯಸ್ಸಾಗಿರೋರು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಆಗಿರ್ಬೋದು, ಎಲ್ಲರೂ ಕೂಡ ದಿನ ಬೆಳಗಾದ್ರೆ ಅದೇ ರೋಡಲ್ಲಿ ಓಡಾಡ್ಬೇಕು. ಇಷ್ಟೆಲ್ಲ ಸಮಸ್ಯೆ ಇದ್ರೆ ಆರೋಗ್ಯ ಯಾವ ರೀತಿ ಚೆನ್ನಾಗಿರುತ್ತೆ? ಆರೋಗ್ಯನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಜೀವನವನ್ನ ನಡೆಸೋದು ಹೇಗೆ? ಇರುವಂತ ಸಮಸ್ಯೆ ಒಂದೊಂದ್ ಸರಿ ಮಾಡ್ಕೊಂಡ್ರೆ, ಆ ಸಮಸ್ಯೆಗಳನ್ನ ಸರಿ ಮಾಡ್ಕೊಟ್ರೆ ಸಂಬಂಧಪಟ್ಟಂತವ್ರು ಮುಂದೆ ಆಗುವಂತದ್ದು ಅಥವಾ ಈಗ ಆಗ್ತಾ ಇರುವಂತ ಎಷ್ಟೋ ಅನಾಹುತಗಳನ್ನ ಸರಿ ಮಾಡ್ಬೋದು. ಮುಂದೆ ಯಾವುದೇ ರೀತಿ ಅನಾಹುತಗಳು, ತೊಂದರೆಗಳು, ಅಪಾಯಗಳು ಆಗದಂತೆ ತಡೆಗಟ್ಟಬಹುದು. ಆದ್ರೆ ಏನ್ ಮಾಡ್ತಾ ಇದ್ದಾರೆ ಸಂಬಂಧಪಟ್ಟಂತ bbmp ಅಧಿಕಾರಿಗಳು? ಕೆಲಸ ಮಾಡ್ತಾ ಇದ್ದಾರಾ ಅಥವಾ ಕಣ್ ಮುಚ್ಕೊಂಡು bbmp ಆಫೀಸಲ್ಲಿ ಕೂತಿದಾರಾ? ಕೆಲಸ ಮಾಡ್ತಾ ಇದೀವಿ ಅನ್ನೋದೇ ಆದ್ರೆ ಕೆಲಸ ಆಗಿರ್ಬೇಕು. ಕೆಲಸ ಆಗಿರೋದಕ್ಕೆ ಒಂದೇ ಒಂದು ನಿರ್ದೇಶನಗಳು ಕಾಣ್ತಾ ಇಲ್ಲ. ಯಾಕಂದ್ರೆ ದೃಶ್ಯಾವಳಿಗಳಲ್ಲಿ ಆ ರೀತಿ ದೃಶ್ಯಗಳು ನೋಡ್ತಾ ಇದ್ದೀರಾ ನೀವು. ಸರಿಯಾಗಿ ರಸ್ತೆ ನಿರ್ಮಾಣ ಆಗಿಲ್ಲ, ಪಾದಚಾರಿಗಳಿಗೆ ಓಡಾಡೋದಕ್ಕೆ ರಸ್ತೆ ಸರಿಯಾಗಿಲ್ಲ, ಎಲ್ಲದರಲ್ಲಿ ಕಸದ ರಾಶಿಗಳೇ ಬಿದ್ದಿದೆ. ಕೆಲವೊಂದಷ್ಟು ರಸ್ತೆಗಳಲ್ಲಿರುವಂತಹ ಮೋರಿಗಳಂತೂ ಪ್ರಪಾತ ಆಗೋಗಿದೆ. ಮಳೆ ಬಂದ್ರಂತೂ ಕೇಳೋದಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ ಅಂತ ಅಲ್ಲಿರುವಂತ ಜನರೇ ಹೇಳಿರುವಂತದ್ದು ಕೂಡ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ರಾಮಮೂರ್ತಿನಗರ ವಾರ್ಡ್ನಲ್ಲಿ ಇರುವಂತದ್ದು. ಹಾಗಾದ್ರೆ ರಾಮಮೂರ್ತಿ ನಗರದಲ್ಲಿರುವಂತ ಆ ಒಂದು ನಗರದ ಕೆಲವೊಂದಷ್ಟು ರಸ್ತೆಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಅಲ್ಲೇ ವಾಸ ಮಾಡುವಂತ ಸ್ಥಳೀಯರು ಏನ್ ಹೇಳಿದ್ದಾರೆ, ಯಾವ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿದ್ದಾರೆ, ಈ ಎಲ್ಲಾ ವಿಚಾರಗಳನ್ನ ಹೇಳಿರುವಂತ ವಿಡಿಯೋ ಇದೆ, ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ಹೆಸರು ಚಂದ್ರ ಅಂತ. ಇದು ದಯಾನಂದ ಲೇಔಟ್ ಬರುತ್ತೆ, Second cross second cross Dayananda layout ಬರುತ್ತೆ. ಈ ರೋಡೆಲ್ಲ ಚೆನ್ನಾಗೇ ಇದೆ, ಬಟ್ ಆವಾಗವಾಗ ಚರಂಡಿ ಓಪನ್ ಆಗುತ್ತೆ. ಇಲ್ಲಿ ದಯಾನಂದ ಲೇಔಟ್ ಈ ಲೈಟ್ಗೆಲ್ಲ ಲೈಟ್ ಇಲ್ಲ. ಆವಾಗಲೂ ಒಂದು ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ ಏನು ರೆಸ್ಪಾನ್ಸ್ ಇಲ್ಲ. ನೋಡ್ಬೇಕು ಇನ್ನೂ ಏನು ಡೆವಲಪ್ ಮಾಡ್ತಾರೋ ಗೊತ್ತಿಲ್ಲ. ಆವಾಗವಾಗ ಮೋರಿ ಆಗ್ಬಿಡುತ್ತೆ, ಆವಾಗವಾಗ ಬಂದು ರೆಡಿ ಮಾಡ್ತಾರೆ ಅಷ್ಟೇ. ಬಟ್ ಇನ್ನೂ ಅದು ಇದು ಮಾಡ್ತಾಯಿಲ್ಲ, ನೋಡ್ಬೇಕು.
ಆದರೆ ಮೋರಿ ಎಲ್ಲ ಅಲ್ಲೆಲ್ಲ ಓಪನ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳಿದ್ದೀರಾ ಹೇಳಿದ್ದೀರಾ ಸರ್ ಈ ಥರ ನಮಗೆ
ಹಾಂ, ಮೋರಿ ಅಲ್ಲೆಲ್ಲ ಓಪನ್ ಇದೆ, ಹೌದು. ಅವ್ರು ಹೇಳಿದ್ದೀವಿ, ಬರ್ತಾರೆ, ಒಂದು ಸಲ ಮಾಡಿಬಿಟ್ಟು ಹೋಗ್ತಾರೆ, ಮತ್ತೆ ಮತ್ತೆ ಅದು ಇನ್ನೂ ಇದೇ ಆಗ್ತಾ ಇರುತ್ತೆ ಅದು.
ಅಂದರೆ ಇರೋದನ್ನ ಹಂಗೆ ಆಲ್ಟರ್ ಮಾಡಿ ಹೋಗ್ತಾರೆ, ಬಟ್ ಅದ್ರನ್ನ ಕ್ಲಿಯರ್.
ಹೌದು, ಹಾಂ, ಇರೋದನ್ನ ಹಂಗೆ ಆಲ್ಟರ್ ಮಾಡಿ ಹೋಗ್ತಾರೆ. ಆ್ಯಕ್ಚುಲಿ ರೋಡೆಲ್ಲ ಬಂದು ಅವಾಗವಾಗ ತಾರ ಹಾಕ್ತಾರೆ ಅಷ್ಟೇ, ಮತ್ತೆ ಇದು ಮಾಡ್ತಾ ಇಲ್ಲ ಅವರು.
ಹಾಂ ಹಾಂ
ಆವಾಗವಾಗ ಹಾಕ್ತಾರೆ, ಮತ್ತೆ ಹಂಗೆ ಹೋಗ್ಬಿಡ್ತಾ ಇರ್ತಾರೆ. ಪರ್ಮನೆಂಟಾಗಿ ಆಗ್ತಾ ಇಲ್ಲ ತಾರೆಲ್ಲ ಅವರೆಲ್ಲ.
ಸರ್, ಮತ್ತು ಸ್ಟ್ರೀಟ್ ಲೈಟ್ಸ್ ಇಲ್ಲ ಅಂದ್ರಲ್ಲ, ಅದು ಯಾವಾಗಿಂದ ಇದೆ ಸರ್ ಆ ಪ್ರಾಬ್ಲಮ್?
ಸೀಟ್ ಲೈಸು ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದ ಹಂಗೆ ಇದೆ. ಒಂದು ಸಲ ಆಲ್ರೆಡಿ ರೆಸ್ಪಾನ್ಸ್ ಮಾಡಿದ್ದೀನಿ, ಬರ್ತೀನಿ ಅಂದರೆ ಇನ್ನೂ ಬಂದೇ ಇಲ್ಲ.
ಹಾಂ, ಯಾ ಯಾರಿಗೆ ಹೇಳಿದ್ದೀರಾ ಸರ್ ನೀವು ಈ ಥರ?
ಅವ್ರು ಯಾವಾಗ ಬರ್ತಾರೆ ಇನ್ನೂ ಗೊತ್ತಿಲ್ಲ. ಡೈರೆಕ್ಟಾಗಿ ಇದು ಕಾಲ್ ಕಾಂಟ್ಯಾಕ್ಟಿಗೆ ಮಾಡಿದ್ದೀವಿ ಅವ್ರಿಗೆ, ಇನ್ನೂ ಇದಾಗಿಲ್ಲ ಅವರು. ಇನ್ನೂ ನೋಡ್ಬೇಕು ಅವ್ರು ಏನು ಮಾಡ್ತಾರೆ ನೋಡ್ಬೇಕು ಅವರು.
ಸರ್, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಸರಿಯಾಗಿದೆಯಾ ಸರ್?
ಹಾಂ, ಕುಡಿಯೋ ನೀರೆಲ್ಲ ಸ ವ್ಯವಸ್ಥೆ ಕರೆಕ್ಟಾಗಿದೆ, ಅದ್ರಲ್ಲಿ ನೋ ಪ್ರಾಬ್ಲಮ್, ಅದರೆಲ್ಲ ಏನು ತೊಂದರೆ ಇಲ್ಲ. ಕಾವೇರಿ ನೀರು ಅದೆಲ್ಲ, ಇದು ಸಿ ಎಮ್ ಸಿ ನೀರೆಲ್ಲ ಕರೆಕ್ಟಾಗಿ ಬರ್ತದೆ, ಅದೆಲ್ಲ ನೋ ತೊಂದರೆ ಇಲ್ಲ, ಅದೆಲ್ಲ ಏನು ತೊಂದರೆ ಇಲ್ಲ, ಆರಾಮಾಗಿದೆ, ಎಲ್ಲ ಕರೆಕ್ಟಾಗಿದೆ, ಅದೆಲ್ಲ ಏನು ತೊಂದರೆ ಇಲ್ಲ.
ಕಸ ವಿಲೇವಾರಿ ಸರ್ ಎಲ್ಲ ಕರೆಕ್ಟಾಗಿ ನಡೀತಿದೆ? ಅಂದರೆ ಒಂದಿನಕ್ಕೆ, ಅಂದರೆ ಒನ್ ಒಂದು ದಿನಕ್ಕೆ ಬೆಳಗ್ಗೆ ಬರ್ತಾರಾ, ಈವ್ನಿಂಗ್ ಬರ್ತಾರಾ ಸರ್ ಕಸ ವಿಲೇವಾರಿ?
ಯಾರು ಅವರು ಬೆಳಗ್ಗೆ ಮಾರ್ನಿಂಗ್ ಬಂದುಬಿಡ್ತಾರೆ, morning eight seven ಓ ಕ್ಲಾಕೆಲ್ಲ ಒಳಗಡೆ ಬಂದುಬಿಡ್ತಾರೆ. ಒಂದೊಂದು ಸಲ ಲೇಟ್ ಆಗುತ್ತೆ, ಇಲ್ಲಪ್ಪ ಆಲ್ರೆಡಿ ಬಂದುಬಿಡ್ತಾರೆ.
ಅಂದರೆ ವೀಕ್ಲಿ ವೀಕ್ಲಿ ಡೈಲಿ ಮಾಡ್ತಾರಾ?
ಇಲ್ಲ, daily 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 compulsory daily ಬರ್ತಾರೆ.
daily ಮಾಡಿ.
ಹೌದು,
ಅಂದರೆ ನೀರು ಇವಾಗ ಬರ್ಬೋದು ಸರ್, ಬೇಸಿಗೆ ಕಾಲಕ್ಕೂ ಕಷ್ಟ ಆಗುತ್ತಲ್ಲ,
ಅವಾಗ ಸ್ವಲ್ಪ ಕಮ್ಮಿನೇ, ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಮ್ಮಿನೇ. ಇವಾಗ ಸ್ವಲ್ಪ ನೀರು ಬರ್ತಾಯಿದೆ. ಬೇಸಿಗೆ ಕಾಲದಲ್ಲಿ ಅಮ್ಮಮ್ಮ ಅಂದರೆ ಒಂದು ಹಾಫ್ ಆನ್ ಅವರ್ ಬರುತ್ತೆ ಅಷ್ಟೇ, ಮತ್ತೆ ಬರೋಲ್ಲ.
ಆ ಟೈಮ್ ಏನು ಮಾಡ್ತೀರಾ ಸರ್ ನೀರಿಗೆ?
ಮಾಮೂಲಿ ನಾವು ಟ್ಯಾಂಕರ್ ಓಡಿಸ್ಕೊಳ್ತೀವಿ ಆ ಟೈಮಲ್ಲಿ, ನಾವು ಬೇರೆ ನಾವು ಓಡಿಸ್ಕೋಬೇಕು ಆ ಟೈಮಲ್ಲಿ ಸಾವಿರದ ಐನೂರು ಎರಡು ಸಾವಿರ ರೂಪಾಯಿ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ ಮಾಡ್ಕೋಬೇಕು.
ಟ್ಯಾಂಕರ್ ಅಂದರೆ ಆವಾಗ ರೇಟ್ ಜಾಸ್ತಿ. ಹಾಂ, ಹಂಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡೆ.
ಅವಾಗೆಲ್ಲ ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ಪರವಾಗಿಲ್ಲ, ಇವಾಗೆಲ್ಲ ನೀರೆಲ್ಲ ಏನು ತೊಂದರೆ ಇಲ್ಲ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಕಷ್ಟ ಅಂತಲ್ಲ. ಹೌದು
ಸರ್, ಮತ್ತು ಇವಾಗ ಕಾರ್ಪೊರೇಟರ್ ಎಲೆಕ್ಷನ್ಸ್ ಬೇರೆ ನಾಲ್ಕು ವರ್ಷದಿಂದ ನಡೆದಿಲ್ಲ, ಅದ್ರ ಬಗ್ಗೆ ಏನು ಅಂತೀರಾ ಸರ್?
ಹೌದು.
ಅಂದರೆ ನಿಮ್ಗೇನು ಗೊತ್ತು?
ಕಾರ್ಪೊರೇಷನ್ ಬಗ್ಗೆ ನೋಡ್ಬೇಕು, ಯಾಕಂದರೆ ಒಂದೊಂದು ಸಲ ಇದು ಮಾಡ್ತಾರೆ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ಅದು ಅಷ್ಟೊಂದು ಇದಿಲ್ಲ. ಯಾರಿಗೆ ನಂಬಬೇಕೋ ಯಾರಿಗೆ ಬಿಡಬೇಕೋ ಇದು ಮಾಡೋಕ್ಕಾಗಲ್ಲ. ಅವು
ನಾಲ್ಕು ವರ್ಷದಿಂದ ಆಗಿಲ್ಲ, ಅದು ಈ ವರ್ಷ ನಡೆಯುತ್ತಾ ಇಲ್ಲಾಂದರೆ ಮುಂದುವರಿಯೋ ಚಾನ್ಸಸ್ ಏನಾದರೂ ಇದೆಯಾ ಅಂತ ಸರ್?
ನೋಡಬೇಕು ಏನು ಮಾಡ್ತಾರೋ ಇವಾಗೆಲ್ಲ, ಯಾಕಂದರೆ ಒಂದು ಒಬ್ಬೊಬ್ಬರು ಒಂದೊಂದು ಥರ ಇದ್ದಾರೆ, ಏನೇನು ಮಾಡಬೇಕು ಗೊತ್ತಾಗ್ತಾಯಿಲ್ಲ.
ಹಾಂ.
ನೋಡೋಣ ನೆಕ್ಸ್ಟು ಇದು ಬರೋ ಇದರಲ್ಲಿ ಏನಾದರೂ ಆಗ್ಬೋದು, ನೋಡಬೇಕು. ಇದ್ರಲ್ಲಿ ಮಾಡ್ತಾರೋ ಬರೋ ಇದ್ರಲ್ಲಿ ಮಾಡ್ತಾರೆ ನೋಡಬೇಕು.
ಮೇಡಮ್, ನನ್ನ ಹೆಸರು ಶ್ರೀವತ್ಸ ಅಂತ. ತರ್ಟಿ ಸೆವೆನ್ ಇಯರ್ಸಿಂದ ಇಲ್ಲೇ ರಾಮಮೂರ್ತಿನಗರಲ್ಲೇ ಇದ್ದೀನಿ. ಬಟ್ ಏನಂದರೆ ಇಲ್ಲಿ ಈ ಬಸ್ ಸ್ಟಾಪ್ ಹೆಸರು ಬಂದು ಎರನ್ಪಾಳ್ಯ ಅಂತ. ಈ ರಾಮಮೂರ್ತಿನಗರಲ್ಲಿ ಎಲ್ಲೂ ಬಂದು ಬಸ್ ಸ್ಟಾಪ್ ಅನ್ನೋದಿಲ್ಲ. ತುಂಬ ಜನ ವಯಸ್ಸಾದವರೆಲ್ಲ ಇಲ್ಲಿ ನಿಂತ್ಕೊಳ್ತಾರೆ, ಪಾಪ ಅವ್ರು ಕೂತ್ಕೊಳ್ಳೋಕ್ಕೂ ಸಮಸ್ಯೆ ಆಗ್ತಾ ಇದೆ. ಆಮೇಲೆ ಇಲ್ಲಿ ಬಸ್ ಸ್ಟಾಪ್ ಮಾಡೋಕ್ಕಾಗತ್ತಾ ಅಂತ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಒಂದು ಪ್ರಯತ್ನ ಆದರೂ ಮಾಡಬೇಕಾಗಿತ್ತು. ಇದು ತನಕ ಯಾರೂ ಮಾಡಿದ್ದಿಲ್ಲ, ಬಟ್ ಮಾಡಿದ್ರೆ ಅನುಕೂಲ ಆಗುತ್ತೆ ಎಲ್ಲರಿಗೂ. ಯಾಕಂದರೆ ಇವಾಗ ಬಿಸಿಲು ಕಾಲ ಬೇರೆ, ತುಂಬ ಜನ ಬಂದು ಪಾಪ ಎಲ್ಲಿಂದನೋ ಬರ್ತಾರೆ, ನಡ್ಕೊಂಡು ಬಂದರೆ ಅವ್ರು ಕೂತ್ಕೊಳ್ಳೋಕ್ಕೂ ಇಲ್ಲಿ ಒಂದು ಪ್ಲೇಸ್ ಅನ್ನೋದಿಲ್ಲ. ಅದರಿಂದ ಇಲ್ಲಿ ಬಸ್ ಸ್ಟಾಪ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಎರನ್ಪಾಳ್ಯ ಅಂತ ಇಲ್ಲ, ಇಲ್ಲಿ ಆಲದ ಮರ ಇದೆ, ಚರ್ಚ್ ಇದೆ, ಈ ಕಡೆ ಹೋದರೆ ಮಣಿಪಾಲ್ ಇದೆ, ಆ ಕಡೆ ಹೋದರೆ ಓಲ್ಡ್ ಪೊಲೀಸ್ ಸ್ಟೇಷನ್ ಇದೆ. ಎಲ್ಲೂ ಬಂದು ಬಸ್ ಸ್ಟಾಪ್ ಅನ್ನೋದಿಲ್ಲ, ಎಲ್ಲೂ ಕೂತ್ಕೊಳ್ಳೋಕೆ ಯಾವ ವ್ಯವಸ್ಥೆನೂ ಇಲ್ಲ. ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ವಯಸ್ಸಾದವ್ರನ್ನ ಎಲ್ಲರಿಗೂ ಅಷ್ಟೇ. ಸೊ ಆದಷ್ಟು ಮಾಡಿದ್ರೆ ಚೆನ್ನಾಗಿರತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಎಸ್ ವೀಕ್ಷಕರೇ, ಇವಾಗ ಅಲ್ಲಿರುವಂತ ವಾಸ ಮಾಡುವಂತ ಜನರೇ ಯಾವ ರೀತಿಯಾಗಿ ಅಲ್ಲಿ ಸಮಸ್ಯೆ ಇದೆ ರಾಮಮೂರ್ತಿ ನಗರದಲ್ಲಿ, ಅಲ್ಲಿರುವಂತ ಕೆಲವೊಂದಷ್ಟು ಏರಿಯಾಗಳಲ್ಲಿ ಏನೆಲ್ಲ ತೊಂದರೆ ಆಗ್ತಾ ಇದೆ, ಇದೆಲ್ಲವನ್ನ ಕೂಡ ಮಾತನಾಡಿರುವಂತದ್ದನ್ನ ನೀವು ಕೇಳಿಸ್ಕೊಂಡ್ರಿ. ಮುಖ್ಯವಾಗಿ ಕಸದ ಸಮಸ್ಯೆ, ರಸ್ತೆ ಸಮಸ್ಯೆ, ಬೀದಿ ದೀಪದ ಸಮಸ್ಯೆ, ಮೋರಿ ಸಮಸ್ಯೆ, ಇದಿಷ್ಟೂ ಸಮಸ್ಯೆ ಇರುವಂತದ್ದು. ಅದಕ್ಕೂ ಮೀರಿ ಕೆಲವೊಂದ್ ಕಡೆ ಕುಡಿಯುವ ನೀರಿನ ಸಮಸ್ಯೆ ಇರುತ್ತೆ. ಈ ಒಂದು ಐದಾರು ಸಮಸ್ಯೆನೆ ಅತಿ ಹೆಚ್ಚಾಗಿ ಪ್ರತಿಯೊಂದು ವಾರ್ಡ್ನ, ನಮ್ಮ bengaluru ಇನ ಪ್ರತಿಯೊಂದು ವಾರ್ಡ್ನ ಬಹುತೇಕ ವಾರ್ಡ್ನಲ್ಲಿ ಇದಿಷ್ಟು ಸಮಸ್ಯೆಗಳು ಮುಖ್ಯವಾಗಿ ಕಾಡುವಂಥದ್ದು. ಅದೇ ಸಮಸ್ಯೆಗಳು ಈ ಒಂದು ವಾರ್ಡ್ನಲ್ಲೂ ಕೂಡ ಕಾಡ್ತಾ ಇರುವಂಥದ್ದು. ಇದರಿಂದ ಜನರಿಗೆ ಸಮಸ್ಯೆ ಆಗ್ತಾ ಇರುವಂಥದ್ದು, ಶಾಲೆಗಳಿಗೆ ಹೋಗುವಂತ ಮಕ್ಕಳಿಗೆ ತೊಂದರೆ ಆಗ್ತಾ ಇರುವಂಥದ್ದು, ಪ್ರತಿನಿತ್ಯ ಅಲ್ಲಿ ಓಡಾಡುವಂತವ್ರಿಗೆ ತೊಂದರೆ ಆಗ್ತಾ ಇರುವಂಥದ್ದು. ಇಷ್ಟೆಲ್ಲ ಆದ್ರೂ ಕೂಡ ಸಂಬಂಧಪಟ್ಟಂತವ್ರು ಏನ್ ಮಾಡ್ತಾ ಇದ್ದಾರೆ? ಕಣ್ ಮುಚ್ಕೊಂಡ್ ಕೂತಿದಾರಾ ಅಥವಾ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿ ಅವ್ರ ಪಾಡ್ಗೆ ಅವ್ರು ಇದಾರಾ? ತಿಂಗ್ಳು ಕರೆಕ್ಟ್ ಆಗಿ ಗೌರ್ಮೆಂಟ್ ಸಂಬಳ ಬರುತ್ತೆ ಅಂತ ಹೇಳಿ ಆರಾಮಾಗಿದ್ದಾರಾ ಅಥವಾ ಕೆಲಸವನ್ನ ಮಾಡ್ತಾ ಇದ್ದಾರಾ? ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೇ ಆದ್ರೆ ಕೆಲಸ ಆಗಿರ್ಬೇಕಾಗಿತ್ತು, ಈ ರೀತಿ ಅವ್ಯವಸ್ಥೆಗಳು ಇರಬಾರ್ದಿತ್ತು. ಯಾಕಿನ್ನು ಈ ರೀತಿಯಾಗಿ ಅವ್ಯವಸ್ಥೆಗಳಿದೆ? ಯಾಕೆ ಕೆಲಸಗಳಾಗಿಲ್ಲ? ಇದಕ್ಕೂ ಅವ್ರಿಗೂ ಸಂಬಂಧನೇ ಇಲ್ವಾ? ಅಥವಾ ಚುನಾವಣೆ ಬಂದಾಗ ಮಾತ್ರ ಜನ ಅವ್ರ ಕಷ್ಟಗಳ ಅರ್ಥ ಆಗುವಂಥದ್ದು, ಅವಾಗ ಮಾತ್ರ ಭರವಸೆ ಆಶ್ವಾಸನೆಗಳನ್ನ ಅವಾಗ ಮಾತ್ರ ಸಂಬಂಧಪಟ್ಟಂತ ರಾಜಕಾರಣಿಗಳು ಕೊಡುವಂಥದ್ದ? ಬಾಕಿ ದಿನ ಚುನಾವಣೆ ಆದ ನಂತರ, ರಿಸಲ್ಟ್ ಅನೌನ್ಸ್ ಆದ ನಂತರ ಜನಸಾಮಾನ್ಯರಿಗೂ ರಾಜಕಾರಣಿಗಳಿಗೂ ಯಾವುದೇ ರೀತಿ ಸಂಬಂಧನೇ ಇರೋದಿಲ್ವಾ? ಹಾಗಾದ್ರೆ ಯಾಕಿದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇಲ್ಲ? ನಮ್ಮನ್ನ ಈ ಒಂದು ಸ್ಥಾನಕ್ಕೆ ತಂದು ಕೂರ್ಸಿದ್ದಾರೆ, ಅವರಿಂದ ನಾವು ಚುನಾವಣೆಯಲ್ಲಿ ಗೆದ್ದಿದ್ದೀವಿ, ಸರ್ಕಾರದಲ್ಲಿದ್ದೀವಿ, ಅವ್ರಿಗೆ ಸಿಗ್ಬೇಕಾಗಿರುವಂತ ಮೂಲ ಸೌಕರ್ಯಗಳು ಸಿಗ್ಬೇಕು, ಅವ್ರಿಗೆ ಯಾವ ರೀತಿನೂ ತೊಂದರೆ ಆಗ್ಬಾರ್ದು. ನಾವು ಕೂಡ ಇದೇ ರೀತಿ ತೊಂದರೆಯಲ್ಲಿ ಇದೀವಾ? ನಾವಿರುವಂತ ಏರಿಯಾಗಳ ಕಡೆ ಎಲ್ಲವೂ ಕೂಡ ಸುಭಿಕ್ಷವಾಗಿದೆ, ಎಲ್ಲವೂ ಕೂಡ ಚೆನ್ನಾಗಿದೆ, ಆರೋಗ್ಯವಾಗಿದ್ದೀವಿ, ಆರೋಗ್ಯವಾಗಿದೆ, ಎಲ್ಲ ಸೌಕರ್ಯಗಳು ಸಿಗ್ತಾ ಇದೆ ಸರಿಯಕ್ಕೆ ಸಮಯಕ್ಕೆ ಸರಿಯಾಗಿ ಅಂತ ನೀವು ತಿಳ್ಕೊಂಡು ಬೇರೆಯವರು ಕೂಡ ಅದೇ ರೀತಿ ಇರಬೇಕು. ಜನಸಾಮಾನ್ಯರು, ಜನರಿಂದ ನಾವು ಈ ಸ್ಥಾನಕ್ಕೆ ಬಂದಿದ್ದೀವಿ, ನಮ್ಮಿಂದ ಅವರಲ್ಲ, ಅವರಿಂದ ನಾವು ಅಂತ ಅರ್ಥಕೊಂಡು ಅವ್ರಿಗೆ ಸಿಗ್ಬೇಕಾಗಿರುವಂತ ಸವಲತ್ತುಗಳನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಯಾರೇ ಆದ್ರೂ ಕೆಲಸ ಮಾಡ್ಬೇಕಾಗತ್ತೆ. ಅದು ರಾಜಕೀಯದವರಾದ್ರೂ ಅಷ್ಟೇ, B B M P ಅಧಿಕಾರಿಗಳಾದ್ರೂ ಅಷ್ಟೇ. ಜನರ ಕೆಲಸ ಮಾಡುವಂಥದ್ದು ಅವ್ರ ಕರ್ತವ್ಯ, ಆ ಕೆಲಸ ಮಾತ್ರ ಮಾಡ್ಬೇಕು. ಅದೊಂದು ಕೆಲಸ ಬಿಟ್ಟು ಬಾಕಿ ಎಲ್ಲ ಮಾಡೋದಲ್ಲ.
ಎಸ್, ಇನ್ನು ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ರಾಮಮೂರ್ತಿನಗರ ಸ್ಥಳೀಯದ ಸ್ಥಳೀಯರಾದಂತ ಚಂದ್ರು ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ, ಮಾತನಾಡಿಸೋಣ. ಹಲೋ, ನಮಸ್ತೆ ಸರ್.
ಓಕೆ ಮೇಡಮ್, ನಮಸ್ತೆ ಮೇಡಮ್.
ಸರ್, ಇವಾಗ ನಿಮ್ಮ ಒಂದು ವಾರ್ಡ್ನಲ್ಲಿ ಒಂದಷ್ಟು ರಸ್ತೆ ಸಮಸ್ಯೆ ಆಗಿರ್ಬೋದು ಅಥವಾ ಮೋರಿ ಸಮಸ್ಯೆ ಆಗಿರ್ಬೋದು, ಕಸದ ಸಮಸ್ಯೆ, ಈ ಸಮಸ್ಯೆಗಳಿದೆ ಅಂತ ಹೇಳಿ ನಾವು ದೃಶ್ಯಾವಳಿಯಲ್ಲೂ ಗಮನಿಸಿದೀವಿ ಕೂಡ, ಅಲ್ಲೂ ಕೂಡ ಒಂದಷ್ಟು ಜನ ಸ್ಥಳೀಯರು ಮಾತನಾಡಿರುವಂತದ್ದಿದೆ.
ಹೌದು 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 ಹೌದು.
ಈ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟವ್ರಿಗೆ ವಿಚಾರ ತಲುಪಿದ್ಯಾ ಅಥವಾ ತಲುಪಿಲ್ವಾ?
ಹಾಂ ಮೇಡಮ್.
ಈ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಅಥವಾ ಶಾಸಕರಿಗೆ ವಿಚಾರಗಳು ತಲುಪಿದ್ಯಾ ತಲುಪಿಲ್ವಾ?
ಇಲ್ಲ ಮೇಡಮ್, ಯಾವುದು ತಲುಪಿಲ್ಲ ಮೇಡಮ್.
ಯಾಕೆ ಸರ್ ಆ ಒಂದು ವಿಚಾರಗಳನ್ನ ಅವರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ಯಾರು ಕೂಡ ಪ್ರಯತ್ನ ಪಟ್ಟಿಲ್ವಾ ಹೇಗೆ?
ಅವ್ರು ಅವ್ರು ಯಾವ ಬಗ್ಗೆನೂ ಇದು ಮಾಡ್ತಾ ಇಲ್ಲ. ಮಯೂರಿ ನಮ್ಮ ಕಡೆಯಿಂದ ಇದು ಬಂದಿದೆ, ನಮಗೆ ಮೆಸೇಜ್ ಎಲ್ಲ ಬರ್ತಾ ಇದೆ, ನಮಗೆಲ್ಲ ವಿಡಿಯೋಸ್ ಎಲ್ಲ ಬರ್ತಾ ಇದೆ, ನೋಡ್ತಾ ಇದೀವಿ ನಾವು.
ಹಾ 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 ಸರ್, ಇವಾಗ ಇದಿಷ್ಟು ಸಮಸ್ಯೆಗಳನ್ನ ಬಿಟ್ಟರೆ ಬೇರೆ ಯಾವ ಸಮಸ್ಯೆಗಳಿದೆ ನಿಮ್ಮ ಒಂದು ವಾರ್ಡ್ನಲ್ಲಿ?
ಹಾಂ ಮೇಡಮ್,
ಸರ್, ಈ ಸರ್ ಕೇಳಿಸ್ತಾ ಇದೆಯಾ ನನ್ನ ವಾಯ್ಸು?
ವಾಯ್ಸು ಸ್ವಲ್ಪ ಬ್ರೇಕ್ ಬರ್ತಾ ಇದೆ ಮೇಡಮ್.
ಸರ್, ಅಲ್ಲಿ ನಿಮ್ಮಲ್ಲಿ ಸ್ವಲ್ಪ ವಾಲ್ಯೂಮ್ ಜಾಸ್ತಿ ಆಗಿದೆ, ನೀವು ಸೌಂಡ್ಸ್ ಜಾಸ್ತಿ ಬರ್ತಾ ಇದೆ.
ನಾವು ಸ್ವಲ್ಪ ಹಾಂ ನಾವು ಸ್ವಲ್ಪ ಹೊರಗಡೆ ಇದ್ದೆ ಮೇಡಮ್, ಅದಕ್ಕೆ ಸ್ವಲ್ಪ ವಾಯ್ಸ್ ಇದಾಗ್ತಾ ಇದೆ.
ಓಕೆ ಓಕೆ ಸರ್, ಇವಾಗ ಏನಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಏನಾದ್ರೂ ಇದೆಯಾ ನಿಮ್ಮ ಒಂದು ವಾರ್ಡ್ನಲ್ಲಿ?
ಹಾಂ ಓಕೆ ಮೇಡಮ್.
ಹಲೋ, ತಾಂತ್ರಿಕ ದೋಷದಿಂದ ಕರೆ ಕಟ್ಟಾಗಿರುವಂತದ್ದು. ಎಸ್ ವೀಕ್ಷಕರೇ, ಅವರು ಕೂಡ ಸಂಬಂಧಪಟ್ಟಂತವ್ರಿಗೆ ತಿಳಿಸುವಂತ ನಿಟ್ಟಿನಲ್ಲಿ ಅಷ್ಟೇನು ಪ್ರಯತ್ನ ಆಗಿಲ್ಲ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಪ್ರತಿನಿತ್ಯ ಓಡಾಡುವಂತ ಜಾಗ ಅಧಿಕಾರಿಗಳ ಗಮನಕ್ಕೂ ಬಿದ್ದಿರುತ್ತೆ. ಯಾವ ಒಂದು ವಾರ್ಡ್ನಲ್ಲಿ ಏನಾಗ್ತಾ ಇದೆ, ಆ ಒಂದು ವಾರ್ಡ್ನಲ್ಲಿ ಎಲ್ಲ ವ್ಯವಸ್ಥೆಗಳು ಸರಿಯಾಗಿದ್ಯಾ ಇಲ್ವಾ, ಈ ಎಲ್ಲಾ ವಿಚಾರಗಳನ್ನ ತಿಳ್ಕೋಬೇಕಾಗಿರುವಂತದ್ದು ಸಂಬಂಧಪಟ್ಟಂತವರ ಕೆಲಸ. ನಮ್ಮ ಒಂದು ವಾರ್ಡ್ನಲ್ಲಿ ನಾವು ವಾಸ ಮಾಡ್ತಾ ಇರುವಂತ ಏರಿಯಾದಲ್ಲಿ ಈ ರೀತಿಯಾಗಿ ತೊಂದರೆ ಇದೆ ಅಂತ ಹೇಳಿ ಪ್ರತಿನಿತ್ಯ ಅವರ ಒಂದು ಕೆಲಸ ಕಾರ್ಯಗಳನ್ನ ಬಿಟ್ಟು ಹೋಗಿ ಸಂಬಂಧಪಟ್ಟಂತವ್ರಿಗೆ ಯಾವಾಗ್ಲೂ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಂದ್ಸಲ ಹೋಗಿ ಹೇಳ್ಬೋದು, ಎರಡ್ ಸಲ ಹೇಳ್ಬೋದು, ಮೂರ್ ಸಲ ಹೇಳ್ಬೋದು. ಸರಿ ಮಾಡ್ತೀವಿ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ರೆ ಅವರು ಕೂಡ ಇದೇ ಕೆಲಸವನ್ನ ಮಾಡ್ಕೊಂಡು ಅವರ ಕೆಲಸಗಳನ್ನ ಬಿಟ್ಟು ಆಫೀಸ್ಗಳಿಗೆ ಅಲಿಯೋದಿಕ್ಕಾಗಲ್ಲ. ಅದನ್ನೂ ಕೂಡ ಸಂಬಂಧಪಟ್ಟಂತವ್ರು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಅವ್ರ ಕೆಲ್ಸನೇ ಅದು, ಆ ಕೆಲಸ ಮಾಡ್ಬೇಕು ಮೊದ್ಲು. ಆದ್ರೆ ಅವ್ರ ಕೆಲಸ ಮಾಡ್ತಾ ಇದಾರೆ ಅಂತಾನೆ ಅನ್ಸಲ್ಲ, ಯಾಕಂದ್ರೆ ಆ ರೀತಿ ಆಗಿದೆ ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ದೃಶ್ಯಾವಳಿಗಳು.
ಎಸ್, ಇನ್ನು ಈ ಒಂದು ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ರಾಮಮೂರ್ತಿ ನಗರ ಸ್ಥಳೀಯರಾದಂತ ಆನಂದ್ ಅವರು ನಮ್ಮ ಮಯೂರ ಟಿವಿ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾತನಾಡ್ತಾ ಹೋಗೋಣ. ಹಲೋ
ಹಾಂ ಹೇಳಿ ಮೇಡಮ್.
ಸರ್, ನಮಸ್ತೆ
ನಮಸ್ತೆ ಮೇಡಮ್.
ಸರ್. ಇವಾಗ ನಿಮ್ಮ ಒಂದು ವಾರ್ಡ್ನಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದೆ, ಈ ಸಮಸ್ಯೆಗಳ ಬಗ್ಗೆ ಸಂಬಂಧಪಟ್ಟಂತ ಶಾಸಕರಿಗಾಗಿರ್ಬೋದು ಅಥವಾ bbmp ಅಧಿಕಾರಿಗಳಿಗಾಗಿರ್ಬೋದು ವಿಚಾರ ತಲುಪಿದ್ಯಾ ತಲುಪಿಲ್ವಾ?
ಮೇಡಮ್, ಈ ಥರ ಫೋಟೋ ಮಾಡಿ ತುಂಬ ಸರಿ ಕಳ್ಸಿದೀವಿ ಮೇಡಮ್. ಫೋಟೋಸ್ ಮಾಡಿದೀವಿ, ಮತ್ತೆ ಚರಂಡಿಗಳು ತೋರಿಸಿದೀವಿ. ಮತ್ತೆ ನೋಡಿ ರಾಮೂರ್ತಿ ಚರ್ಚ್ ಮುಂದೆ ಬಂದು ನೋಡ್ರಿ, ಬೇರೆ ಮೋರಿ ಎಲ್ಲ ಬ್ಲ್ಯಾಕ್ ಆಗಿ ಒಂದೇ ಸ್ಮೆಲ್ಲು, ಸೊಳ್ಳೆಗಳ ಕಾಟ ಎಷ್ಟಿದೆ ಗೊತ್ತಾ?
ಹ್ಮ್ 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 ಹ್ಮ್
ತೊಂದರೆ ತೊಂದರೆ ಹೇಳ್ತಾ ಇರ್ಬೇಕು, ಇವತ್ತೆಲ್ಲ ಹೇಳ್ತಾ ಇರ್ಬೇಕು, ತೊಂದರೆ ಹೇಳ್ತಾ ಇಲ್ಲ
ಹ್ಮ್ ಸರ್, ಈ ಒಂದು ವಿಚಾರದ ಬಗ್ಗೆ ಈ ರೀತಿ ಸಮಸ್ಯೆಗಳಿದೆ ಅಂತ ಹೇಳಿದಾಗ ಅವರ ಒಂದು ಉತ್ತರ ಯಾವ ರೀತಿಯಾಗಿ ಬಂತು?
ಮೇಡಮ್. ಮೇಡಮ್
ಇವಾಗ ಈ ರೀತಿ ಸಮಸ್ಯೆಗಳಿದೆ ಅಂತ ಹೇಳಿ ಸಂಬಂಧಪಟ್ಟ
ನಿಮ್ದು ವಾಯ್ಸೇ ಬ್ರೇಕ್ ಆಗ್ತದೆ ಮೇಡಮ್, ವಾಯ್ಸೇ ಕೇಳ್ತಾ ಇಲ್ಲ.
ಸರ್ ಕೇಳಿಸ್ತಾ ಇದ್ಯಾ?
ಅದು ವಾಯ್ಸ್ ತುಂಬಾ ಲೋ ಆಗಿ ಕೇಳ್ತದೆ, ಏನೂ ಅರ್ಥ ಆಗಲ್ಲ.
ಹಲೋ
ಹಾ ಹೇಳಿ ಮೇಡಮ್, ಅದೇ ವಾಯ್ಸ್ ಲೋ ಆಗಿ ಕೇಳ್ತಾ ಇದೆ.
ಸರ್, ಇವಾಗ ಕೇಳಿಸ್ತಾ ಇದ್ಯಾ?
ಹಾ ಹೇಳಿ ಮೇಡಮ್, ಸ್ವಲ್ಪ ಸ್ವಲ್ಪ ಕೇಳ್ತದೆ ಹೇಳಿ.
ಸರ್, ಇವಾಗ ಈ ಸಮಸ್ಯೆಗಳಿದೆ ಅಂತ ಹೇಳಿ ಅವ್ರಿಗೆ ಹೇಳಿದಾಗ ಅವರಿಂದ ಉತ್ತರ ಯಾವ ರೀತಿಯಾಗಿ ಬಂತು?
ಹಾ ಮೇಡಮ್, ಅವರಿಂದ ಉತ್ತರ ಏನ್ ಗೊತ್ತಾ, ನಮ್ಮಲ್ಲಿ ಕೆಲಸದವರು ಹೇಳ್ ಕಳಿಸ್ತೀವಿ, ಬೆಳಗತ್ತು ಹೇಳ್ ಕಳಿಸ್ತೀವಿ, ಅವರು ಏನ್ ಗೊತ್ತಾ ಮಾಡ್ತಾರೆ, ಫೋಟೋ ಕಳಿಸ್ತಾರೆ, ನಾವು ಅಷ್ಟು ಮಾತ್ರ ನೋಡ್ತೀವಿ.
ಹ್ಮ್ ಹ್ಮ್
ಅವರು ಅಲ್ಲಿಂದ ಫೋಟೋ ಮಾಡ್ಬಿಟ್ಟು ಕಳಿಸ್ತಾರಂತೆ, ಅದು ಹಂಗೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಫೋಟೋಸ್ ಅವ್ರ ಹತ್ರ ಎಲ್ಲಿ ಇರ್ತದೆ ಏನು ಗೊತ್ತಿಲ್ಲ, ಡೈಲಿ ಒಂದೊಂದು ಫೋಟೋ ತೋರಿಸ್ತೀನಿ ಅಂತಾರೆ. ಏನ್ ಮಾಡ್ತೀರಾ?
ಹ್ಮ್ ಹ್ಮ್
ಅವರು ಯಾವ್ದು ಗೊತ್ತಾ, ಯಾರು ಅವ್ರು ಕೆಲಸ ಮಾಡೋದು, ಅವ್ರು ಎದ್ದು ಹೋಗಿ ಫೋಟೋ ಕಳಿಸ್ತಾರಂತೆ.
ಹ್ಮ್
ಇಲ್ಲಿಗೆ ಗುಡ್ಸೋದಾಗ್ಲಿ, ಮೋರಿ ಚರಂಡಿ ಕ್ಲೀನ್ ಮಾಡೋದಾಗ್ಲಿ, ಏನೇ ಮಾಡಿ, ಮತ್ತೆ ಈ ಮೋರಿ ಕ್ಲೀನ್ ಮಾಡೋದ್ರಿಂದ ಅವರು ಇಲ್ಲ ಸರ್ ನಮ್ಗಿನ್ನ ಕಾಂಟ್ರಾಕ್ಟ್ ಬಂದಿಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ತೀರಾ?
ಹ್ಮ್ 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 ಆದ್ರೆ ಇವಾಗ ನಿಮ್ಮ ಒಂದು
ಈ ತರ ಸಮಸ್ಯೆ ತುಂಬಾ ಸಮಸ್ಯೆ ಇದೆ ಮೇಡಮ್. ನೀರು ಇವಾಗ ನೀರಿನ ಸಮಸ್ಯೆ ಸ್ಟಾರ್ಟ್, ಇವಾಗ ಒಂದೊಂದು ಒಂದೊಂದು ತಿಂಗಳಾದ್ರೆ ಒಂದೊಂದು ನೀರಿನ ಸಮಸ್ಯೆ ಸ್ಟಾರ್ಟ್ ಬರೋ ತಿಂಗಳಿಂದ.
ಆದ್ರೆ ಇವಾಗ ಕಾವೇರಿ ನೀರು ಬರ್ತಾ ಇಲ್ವಾ ನಿಮ್ಗೆ?
ಏನ್ ಮಾಡ್ತೀರಾ? ಏನು ಮೇಡಮ್?
ಕಾವೇರಿ ನೀರ್ ಬರ್ತಾ ಇಲ್ವಾ?
ಇಲ್ಲ ಇಲ್ಲ, ಬಿಡ್ತಾ ಇದ್ದಾರೆ ಬಿಡ್ತಾ ಇದ್ದಾರೆ. ಅದು ವಾರಕ್ಕೆ ಎರಡು ಸಲ ಬಂದೇ ಬರ್ತದೆ, ಅದು ಕಂಪಲ್ಸರಿ ಬಂದೇ ಬರ್ತದೆ.
ಹ್ಮ್ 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 ಅಂದ್ರೆ ವಾರಕ್ಕೆ ಎರಡು ದಿನ ಮಾತ್ರ ಬರುವಂತದ್ದು.
ಹಾ, ಮಂಗಳವಾರ ಇದು ಸೋಮವಾರ ಶುಕ್ರವಾರ ಬರ್ತದೆ ಮೇಡಮ್.
ಹ್ಮ್ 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 ಸರಿ, ಇವಾಗ ಇದಿಷ್ಟು ಸಮಸ್ಯೆಗಳನ್ನ ಬಿಟ್ರೆ ಇವಾಗ ಬೇರೆ ಯಾವ ರೀತಿ ಸಮಸ್ಯೆ ಇದೆ ನಿಮ್ಮ ಒಂದು ವಾರ್ಡ್ನಲ್ಲಿ?
ಹ್ಮ್
ಆ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಇದೆಯಾ?
ಮೇಡಮ್, ನಮ್ಮ ವಾರ್ಡಲ್ಲಿ ನೀವು ರೋಡ್ಗಳು ರಸ್ತೆ ಸರಿ ಇಲ್ಲ, ಬಂದು ನೋಡ್ರಿ, ಅಲ್ಲಲ್ಲಿ ಅಲ್ಲಲ್ಲಿದೆ, ಗಾಡಿಗಳು ಬಿದ್ದು ಎಷ್ಟೋ ಜನ ಬೀಳ್ತಾರೆ.
ಹ್ಮ್
ನಾವ್ ಏನ್ ಮಾಡೋದು?
ಹ್ಮ್ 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 ಹ್ಮ್
ಅವ್ರು ಇದು ಮಾಡೋದು, ಅವ್ರು ಬರೋರು ಬರ್ತಾರೆ, ಈ ಕಡೆ ಆ ಕಡೆ ರೋಡಲ್ಲ ರಸ್ತೆಗಳಲ್ಲಿ, ಏನ್ ಮಾಡ್ತೀರಾ?
ಹ್ಮ್ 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 ಅದ್
ಏನೇನೋ ಸಮಸ್ಯೆ ಇದೆ ಮೇಡಮ್, ಹೇಳಕ್ ಆಗಲ್ಲ.
ಹ್ಮ್
ಒಂದೊಂದಾಗಿ ಎಲ್ರು ಇವತ್ತೆಲ್ಲ ಹೇಳ್ತಾರಲ್ಲ ನಿಮ್ಗೆ, ಇವತ್ತೊಂದು ವಿಷಯ ಹೇಳಿದ್ರೆ ನಾಳೆ ಒಂದ್ ವಿಷಯ ಹೇಳ್ಬೇಕು, ನಾಳೆ ಒಂದ್ ವಿಷಯ ಹೇಳಿದ್ರೆ ನಾಳೆ ಒಂದ್ ವಿಷಯ ಹೇಳ್ಬೇಕು, ಈ ತರ ಹೇಳ್ತಾ ಹೋಗ್ತಾರೆ, ನಮ್ಮ ಆಯುಷ್ಯ ಮುಗ್ದೋಗ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಚರಂಡಿ ನೋಡಲ್ಲ, ಮೋರಿ ನೋಡಲ್ಲ.
ಸರ್, ಇವಾಗ ಈ ಈ ಎಲ್ಲಾ ಸಮಸ್ಯೆಗಳು ಇಂದು ನಿನ್ನೆದೇನಲ್ಲ, ಸುಮಾರು ದಿನಗಳಿಂದ ಇರುವಂತದ್ದು ಅಂತ ಅನ್ಸುತ್ತೆ. ಎಷ್ಟು ಎಷ್ಟು ದಿನಗಳಿಂದ ಇದೆ ಈ ಸಮಸ್ಯೆಗಳು?
ಏನ್ ಮೇಡಮ್?
ಈ ರೋಡ್ ಸಮಸ್ಯೆ ಆಗಿರ್ಬೋದು, ಈ ಕಸದ ಸಮಸ್ಯೆ.
ಮೇಡಮ್, ಈ ಸಮಸ್ಯೆಗಳು ಬರ್ತಾನೆ ಇರ್ತದೆ, ಆವಾಗ ಬರ್ತಾರೆ, ಮಳೆ ಸೀಸನ್ ಬಂದ್ರೆ ನೀರುಗಳು ತುಂಬ್ಕೊಂಡ್ರೆ ಅವತ್ತು ಬಂದು ಒಂದು ವಾರ ಕೆಲಸ ಮಾಡಿದ್ರೆ ಬಿಟ್ಬಿಡ್ತಾರೆ, ಒಂದ್ ವಾರ ಕೆಲಸ ತೆಗೆದ್ಮೇಲೆ ಬಿಟ್ಬಿಡ್ತಾರೆ. ಮಳೆ ಬರೋ ಸಮಸ್ಯೆ ಎಲ್ಲ ಅವಾಗೆಲ್ಲ ಮಾಡ್ತಾರೆ, ಮಳೆ ಸಮಸ್ಯೆ ಹೋಯ್ತಂದ್ರೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಅದು ಹಂಗೆ ತುಂಬ್ಕೊಂತಾರೆ.
ಸರ್, ನಿಮ್ಮ ಶಾಸಕರು ಯಾರು ಸರ್? ನಿಮ್ಮ ಒಂದು ವಾರ್ಡ್ ಶಾಸಕರು ಯಾರು?
ಹ್ಮ್
ನಿಮ್
ನಮ್ಮ ಊರಿಗೆ ನಮ್ಮ ಕ್ಷೇತ್ರ ನಮ್ಮ ಬಸವರಾಜ್ ಎಮ್ ಎಲ್ ಅವರು,
ಅದೇ ಯಾರು, ಅವ್ರ ಹೆಸರೇನು ಸರ್?
ಮೈತಿ ಬಸವರಾಜ್ ಅಂತ ಮೇಡಮ್ ನಮ್ಮ ಶಾಸಕರು.
ಹಾ ಹಾ ಭೈರತಿ ಬಸವರಾಜ್ ಅವರಾ?
ಅವ್ರು ಎಷ್ಟು ಬರ್ತಾರೆ, ಡೈಲಿ ಬಂದು ನೋಡ್ತಾರೆ, ಈ ಸಂಧಿಗೆ ಬಂದು ಆ ಸಂಧಿಗೆ ಬರ್ತಾರೆ, ಯಾವ್ದೋ ಒಂದ್ ಕಡೆ ಕರಿತಾನೆ ಇರ್ತಾರೆ.
ಹಾ
ಪಾಪ ಆಯ್ಪನಲ್ಲಿ ಬಿಡುವಿದೆ ಆಯ್ಪ ಒಂದೊಂದ್ಸರಿ ಏನ್ ಗೊತ್ತಾ, ಪಾಪ ಬರ್ತಾರೆ ಹೇಳ್ತಾರೆ ಏನ್ ಮಾಡಿ ನಾನು ಬಡ್ಜೆಟ್ ಇಟ್ಟಿದ್ದೀನಿ ಮಾಡಿದೀನಿ ಅಂತ.
ಹ್ಮ್ ಹ್ಮ್
ಪಾಪ ಅವ್ರು ಮಾಡ್ತಾರೆ, ಅವ್ರ ಕೈಗೆ ಏನು ಇದು ಪಾಪ.
ಹ್ಮ್ ಹ್ಮ್
ಹ್ಮ್ ಹೋಗಿ ಕೇಳೋದು ಧರ್ಮ ಅವ್ರು ಕೇಳ್ತಾರೆ, ಪಬ್ಲಿಕ್ ತೊಂದರೆ ಆಗ್ಬಾರ್ದು ಅಂತ ಅವ್ರ ಧರ್ಮ ಕೇಳೋ ಕೇಳ್ತಾರೆ.
ಹ್ಮ್ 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 ಇವಾಗ ಬಿ ಬಿ ಎಂ ಪಿ ಗಾಡಿಗಳು ಬರ್ತಾ ಇಲ್ವಾ ನಿಮ್ಮ ಒಂದು ಏರಿಯಾಗೆ?
ಏನ್ ಮಾಡೋದು ಮೇಡಮ್? ನಮ್ ಏರಿಯಾ ಕೇಳ್ತಾರೆ, ನಮ್ ಏರಿಯಾ ಎಲ್ಲ ಸುತ್ತಮುತ್ತ ಎಲ್ಲದಕ್ಕೂ ಕೇಳ್ತಾ ಇದೀವಿ ನಾವು, ಎಲ್ಲಾ ಕಡೆ ಇದೇ ತೊಂದ್ರೆ.
ಹ್ಮ್ ಹ್ಮ್
ಕಸನೂ ರೋಡಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ ಜನಗಳು, ಆ ತರ ಇದ್ದಾರೆ. ನಾವೇನ್ ಮಾಡೋದು? ಹಾ ಯಾವ ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ನಾವೇನ್ ಮಾಡೋದು?
ಅಲ್ಲ, ಬಿ ಬಿ ಎಂ ಪಿ ಗಾಡಿಗಳು ಇವಾಗ ಪ್ರತಿದಿನ ಮನೆ ಹತ್ರ ಬಿ ಬಿ ಎಂ ಪಿ ಗಾಡಿಗಳು ಬರ್ತಾ ಬರುತ್ತಲ್ಲ, ಜೊತೆಗೆ ಪೌರ ಕಾರ್ಮಿಕರು ರಸ್ತೆ ಎಲ್ಲ ಕ್ಲೀನ್ ಮಾಡುವುದಾಗಿರ್ಬೋದು, ಇದೆಲ್ಲ ಇರುತ್ತಲ್ಲ, ಆ ರೀತಿ ಆಗ್ತಾ ಇಲ್ವಾ ನಿಮ್ಮ ಒಂದು ಏರಿಯಾದಲ್ಲಿ ಹೇಗೆ ಅಂತ?
ಪಬ್ಲಿಕ್ ಹಾ
ಅಷ್ಟೊಂದು ಕಸ ಇದೆಯಲ್ಲ.
ಮೇಡಮ್ ಅವ್ರು ಬರ್ತಾರೆ ಹೋಗ್ತಾರೆ, ಅವ್ರ ಪಾಟ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ನಾವೇನ ಕೇಳಿದ್ರೆ ಸರ್ ರೆಸ್ಪಾನ್ಸ್ ಏನ್ ಕೊಡ್ತಾರೆ? ಸರ್ ಮಾಡ್ತೀವಿ ಸರ್, ನಾಳೆ ಬೆಳಗ್ಗೆ ಬಂದು ಮಾಡ್ತೀವಿ, ಸಂಜೆ ಬಂದು ಮಾಡ್ತೀವಿ, ಹಾ ಬೆಳಗ್ಗೆ ಅಷ್ಟೊತ್ತಿಗೆ ನಮ್ಗೆ ಟೈಮ್ ಕೊಟ್ಟ ನಾವು ಮುಗಿಸ್ಬೇಕು ನಮ್ಮ ಆಫೀಸ್ಗಳಲ್ಲಿ, ಆ ತರ ಅಂತಾರೆ.
ಹ್ಮ್ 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 ಹ್ಮ್
ಏನ್ ಮಾಡ್ತೀರಾ?
ಹ್ಮ್
ಯಾವ್ದೋ ಒಂದು ಸಮಸ್ಯೆ ಹೇಳ್ತಾನೆ ಇರ್ತಾರಲ್ಲ, ಸಮಸ್ಯೆ ಹೇಳಕ್ಕೇನು? ನಾವು ಇವಾಗ ಒಂದು ಸಮಸ್ಯೆ ಹೇಳ್ತೀವಿ, ಇದರ ನಮ್ಮ ಚರಂಡಿ ಆ ಚರ್ಚ್ ಮುಂದೆ ನೋಡಿ ಎಷ್ಟು ಮೋರಿ ಹೆಂಗಿದೆ, ಚರ್ಚ್ ಮುಂದೆ ಇರೋ ಮೋರಿ ನೀವು ನೋಡಿ ಬಂದು ಅಲ್ಲಿಂದ ಲಾಸ್ಟ್ ಕೊನೆವರೆಗೆ ಹೆಂಗಿದೆ ನೋಡಿ.
ಹ್ಮ್ ಹ್ಮ್ ಗಮನಿಸ್ತಾ ಇದ್ದೀವಿ ನಾವು ಕೂಡ ದೃಶ್ಯಾವಳಿಗಳಲ್ಲಿ. ಯಾಕಂದ್ರೆ ನಿಮ್ಮ ಒಂದು ವಾರ್ಡ್ನಲ್ಲಿರುವಂತಹ ಸಮಸ್ಯೆಗಳನ್ನ ನಮ್ಮ ಒಂದು ಮಯೂರ Ward Report report ಮಾಡ್ಕೊಂಡು ಬಂದಿರೋದ್ರಿಂದ ಯಾವ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ ನಾವು ಕೂಡ ಇಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ. ಆದಷ್ಟು ಬೇಗ ನಿಮ್ಮಲ್ಲಿರುವಂತಹ ಸಮಸ್ಯೆಗಳಿಗೆ ಒಂದಷ್ಟು ಪರಿಹಾರ ಸಿಗ್ಲಿ ಅನ್ನೋ ನಿಟ್ಟಿನಲ್ಲಿ ನಾವು ಕೂಡ ಸಂಬಂಧಪಟ್ಟವರಿಗೆ ಈ ಒಂದು ವಿಚಾರವನ್ನ ತಲುಪಿಸುವಂತ ನಿಟ್ಟಿನಲ್ಲಿ ನಾವು ಕೂಡ ಕೆಲಸವನ್ನು ಮಾಡ್ತೀವಿ.
ಹ್ಮ್ ಪರಿಹಾರ ಸಿಗ್ಬೇಕು ನಾವು ಹೇಳ್ತಾ ಇರೋದು. ಇವಾಗ ನಮ್ ಶಾಸಕ ಹತ್ರ ಹೇಳಿದ್ರೆ ಬಂದ್ ನೋಡ್, ಅವರು ಪಾಪ ಎಷ್ಟಂತ ಟ್ರೈ ಮಾಡೋದು ಪಾಪ.
ಹ್ಮ್
ನಮ್ ಶಾಸಕ ದೊಡ್ಡವರು, ಆ ವ್ಯಕ್ತಿ ಇವತ್ತು ಒಳ್ಳೆ ಕೆಲಸ ಮಾಡುವಾಗ ಬಂದ್ ನೋಡ್ತಾರೆ.
ಹ್ಮ್ ಹ್ಮ್
ಏನ್ ಮಾಡೋದು ಅವರು? ಬಂದ್ ನೋಡುವಾಗ ಸರಿ ಮಾಡೋಣಪ್ಪ ಅವ್ರು ಕಳಿಸ್ತಾರೆ, ಹ್ಮ್ ಚರಂಡಿ ಇದು ಮಾಡೋದು ಕಳಿಸ್ತಾರೆ, ಎಲ್ಲಾದ್ರೂ ಕಳಿಸ್ತಾರೆ.
ಹ್ಮ್
ಅವ್ರ ಅವ್ರು ಬಂದು ಹೋಗುವಾಗ ಕೆಲಸ ಮಾಡ್ತಾರೆ, ಅವ್ರು ಬಂದು ಹೋಗಿದ್ಮೇಲೆ ಮುಂದೆ ಐತೆ ಅದೇ ಕತೆ.
ಹ್ಮ್
ಸರಿ ನಾಳೆ ಫೋನ್ ಮಾಡ್ಬೇಕು ಅವ್ರಿಗೆ, ಏನಾರಪ್ಪ ಬಿ ಬಿ ಅವ್ರು ಫೋನ್ ಮಾಡಿ ಮಾಡ್ತಾರಪ್ಪ ಅಂತಾರೆ.
ಹ್ಮ್ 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 ಹ್ಮ್
ಏನ್ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಅವರು ಪಾಪ ಎಷ್ಟಂತ ಇದ್ ಮಾಡ್ತಾರೆ. ನಾವು ಇನ್ನೊಂದಕ್ಕೋಸ್ಕರ ಹೋಗ್ತಾ ಇದ್ದೆ, ನಮ್ಗೆ ಅವ್ರ ಹತ್ರ ರೆಸ್ಪೆಕ್ಟ್ ಇಲ್ಲ.
ಹ್ಮ್
ಯಾರಪ್ಪ ಯಾವ ನೋಡು ಮೋದಿ ಮೋದಿನ್ ಬರ್ತೀರ ನಮ್ಮ ಹತ್ರ, ಯಾರು ಒಳ್ಳೆ ಕೆಲ್ಸಗಳು ಮಾಡೋಣ ಅಂತಾರೆ ನಮ್ ಶಾಸಕರು.
ಹ್ಮ್ ಹ್ಮ್ ಹ್ಮ್
ಹಾ ಈ ಮೋದಿನೇ ಸಮಸ್ಯೆ ನಮ್ಗೆ.
ಹ್ಮ್ ಹ್ಮ್ Okay okay sir, thank you thank you so much.
ಸರಿ madam.
ನಿಮ್ಮ ಒಂದು ಸಮಸ್ಯೆಗಳನ್ನ ಸಂಬಂಧಪಟ್ಟವರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನವನ್ನ ಮಾಡ್ತೀವಿ. ನಿಮ್ಮ ಸಮಸ್ಯೆಗಳನ್ನ ನಮ್ಮ ಮಯೂರ Ward Report ಜೊತೆ ಹಂಚ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಅಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಅವ್ರು ಹೇಳ್ತಾ ಇರೋ ಹಾಗೆ ಸಮಸ್ಯೆಗಳು ಹೇಳ್ತಾ ಹೋದ್ರೆ ಸಮಸ್ಯೆಗಳು ಇದ್ದಿದ್ದೆ, ಆದ್ರೆ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗೋದು ಯಾವಾಗ? ಅಟ್ಲೀಸ್ಟ್ ಒಂದು ಹತ್ತು ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಹತ್ತರಲ್ಲಿ ಒಂದು ಐದಾರು ಸಮಸ್ಯೆಗಳಿಗಾದ್ರೂ ಪರಿಹಾರ ಸಿಗ್ಬೇಕು. ಅವಾಗ ಅವ್ರಿಗೂ ಕೂಡ ಈ ನಮ್ಮ ನಮ್ಮಲ್ಲಿರುವಂತ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ, ಸರಿ ಹೋಗ್ತಾ ಇದೆ, ಸರಿ ಹೋಗುತ್ತೆ ಅನ್ನೋ ಭರವಸೆ ಬರುತ್ತೆ. ಹತ್ತು ಸಮಸ್ಯೆಗಳಿಗೆ ಇನ್ನೊಂದೆರಡು ಸಮಸ್ಯೆಗಳು ಆ್ಯಡ್ ಆದ್ರೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಅವ್ರಿಗೆಲ್ಲ ಅನ್ಸುತ್ತೆ. ಸಮಸ್ಯೆಗಳು ಸರಿ ಹೋಗುತ್ತೆ ಅನ್ನೋ ಭರವಸೆ ಎಲ್ಲಿ ಮೂಡುತ್ತೆ? ಸಂಬಂಧಪಟ್ಟಂತವ್ರು ಏನೋ ಮಾಡದೆ ಕೈ ಕಟ್ಟಿ ಕೂತ್ರೆ, ಅಧಿಕಾರದಲ್ಲಿರುವವರೇ ಈ ರೀತಿಯಾಗಿ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಸಾಮಾನ್ಯ ಜನರು ಅವರ ಒಂದು ಜನಜೀವನ, ಅವರ ಒಂದು ಸಾರ್ವಜನಿಕ ಜೀವನ ಯಾವ ರೀತಿಯಾಗಿ ನಡಿಬೇಕು? ಇದಕ್ಕೆಲ್ಲ ಕಾರಣ ಯಾರು? ಆಗ್ತಾ ಇರುವಂತ ತೊಂದರೆಗಳಿಗೆ, ಮುಂದೆ ಆಗುವಂತ ತೊಂದರೆಗಳಿಗೆ ಜವಾಬ್ದಾರಿಯನ್ನ ಯಾರು ತಗೋತಾರೆ? B B M P ಅವ್ರು ತಗೋತಾರಾ ಅಥವಾ ಶಾಸಕರು ತಗೋತಾರಾ? ಈ ಕಾರ್ಪೊರೇಟರ್ ಅಂತ ತಗೊಳಕ್ಕಾಗಲ್ಲ, ಯಾಕಂದ್ರೆ ಕಾರ್ಪೊರೇಟರ್ ಎಲೆಕ್ಷನ್ನೇ ಆಗಿಲ್ಲ. ಕಾರ್ಪೊರೇಟರ್ ತಗೋತಾರೆ, ಆ ಏರಿಯಾ ಸಂಬಂಧಪಟ್ಟಂತ ಕಾರ್ಪೊರೇಟರ್ ಇರ್ತಾರೆ, ಏನೇ ಸಮಸ್ಯೆ ಇದ್ರು ಅವರನ್ನ ಕೇಳ್ಕೋಬೇಕು, ಅವ್ರ ಜವಾಬ್ದಾರಿ ಅಂತ ಹೇಳೋಂಗೂ ಇಲ್ಲ ಇವಾಗ, ಯಾಕಂದ್ರೆ ಎಲೆಕ್ಷನ್ನೇ ಆಗಿಲ್ಲ. ಅಂತೂ ಇಂತೂ ಎಲೆಕ್ಷನ್ ಮಾಡ್ತೀವಿ ಅನ್ನೋ ಸುದ್ದಿ ಬಂದಿದೆ, ಯಾವಾಗ ಮಾಡ್ತೀವಿ ಏನು ಅನ್ನೋ ವಿಚಾರ ಮಾತ್ರ ಬಂದಿಲ್ಲ. ಎಲೆಕ್ಷನ್ ಮಾಡ್ತೀವಿ ಅಂತ ಹೇಳೋದಕ್ಕೇನೆ ಐದು ವರ್ಷ ಬೇಕಾಯ್ತು. ಇನ್ನು ಯಾವಾಗ ಮಾಡ್ತೀವಿ, ಯಾವ ತಿಂಗಳಲ್ಲಿ ಮಾಡ್ತೀವಿ, ಯಾವ ದಿನಾಂಕ ನಿಗದಿ ಮಾಡಿದೀವಿ, ಇದೆಲ್ಲವನ್ನ ಹೇಳೋದಕ್ಕೆ ಇನ್ನೆಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಆದಷ್ಟು ವರ್ಷಗಳಿಗಿಂತ ತಿಂಗಳುಗಳಲ್ಲಿ ಹೇಳ್ಬಿಟ್ರೆ ತುಂಬಾ ಉಪಯೋಗ. ಇರುವಂತ ಸಮಸ್ಯೆಗಳಿಗೆ ಅಟ್ಲೀಸ್ಟ್ ಪರಿಹಾರ ಸಿಗುತ್ತೆ ಅಂತ ಹೇಳಿ ಜನರು ನೆಮ್ಮದಿಯಾಗಿ ನಿಟ್ಟುಸಿರಾದ್ರೂ ಬಿಡ್ತಾರೆ. ಇಷ್ಟು ವರ್ಷ ತಡ್ಕೊಂಡು ಸಾಕಾಗಿದೆ ಸಮಸ್ಯೆಗಳನ್ನ, ಅಟ್ಲೀಸ್ಟ್ ಈಗ್ಲಾದ್ರೂ ಏನೋ ಕಾರ್ಪೊರೇಟರ್ ಬಂದ್ರೆ ಹೋಗ ಅವ್ರನ್ನ ಕೇಳಿ ಕೆಲಸ ಕೆಲಸ ಮಾಡಿಸ್ಕೋಬಹುದು ಅಂತ. ಹಾಗಾಗಿ ಆದಷ್ಟು ಬೇಗ ಇರುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಇಲ್ಲ ಅಂದ್ರೆ ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತ ಒಂದಷ್ಟು ಯೋಚನೆಗಳನ್ನ ಮಾಡಬೇಕಾಗುತ್ತೆ. ಇಲ್ಲ ಸಂಪೂರ್ಣವಾಗಿ ಸಂಬಂಧಪಟ್ಟಂತವ್ರಿಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟು ಕೆಲಸವನ್ನ ಮಾಡಿಸ್ಬೇಕಾಗುತ್ತೆ. ಇದಕ್ಕೂ ಮುಂಚೆ ಎಲ್ಲೆಲ್ಲಿ ರಸ್ತೆಯಲ್ಲಿ ಗುಂಡಿ ಇದೆಯೋ ಆ ಎಲ್ಲಾ ಗುಂಡಿಗಳನ್ನ ಮುಚ್ಚಬೇಕು ಅಂತ ಹೇಳಿ D C M D K Shivakumar ಅವರು ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ತರಾತುರಿಯಲ್ಲಿ ಅರಾಬರಿಯಲ್ಲಿ ಕೆಲಸಗಳು ಕೂಡ ನಡೀತು, ಒಂದಷ್ಟು ಗುಂಡಿಗಳು ಕೂಡ ಮುಚ್ಚಿದ್ರು. ಆದ್ರೆ ಸಂಪೂರ್ಣವಾಗಿ ಎಲ್ಲಾ ಗುಂಡಿಗಳನ್ನ ಮುಚ್ಚಿದ್ರು ಅಂತ ಹೇಳೋದಿಕ್ಕಾಗಲ್ಲ. ಮುಚ್ಚಿದಿದ್ರೆ ಎಷ್ಟೊಂದು ವಾರ್ಡ್ಗಳಲ್ಲಿ ಎಷ್ಟೊಂದು ರಸ್ತೆಗಳಲ್ಲಿ ಈ ರೀತಿಯ ಗುಂಡಿಗಳಾಗ್ತಾ ಇರ್ಲಿಲ್ಲ. ಆದ್ರೆ ಮುಚ್ಚಿದ್ರು ಕೂಡ ಅದು ತಾತ್ಕಾಲಿಕನಾ?
ಮುಚ್ಚಿದ ಗುಂಡಿಗಳೇ ಮತ್ತೆ ಈ ರೀತಿ ಆಗಿದ್ಯಾ? ಇದೆಲ್ಲವೂ ಕೂಡ ಅವ್ರಿಗೆ ಮಾತ್ರ ಗೊತ್ತಿರೋಕ್ ಸಾಧ್ಯ. ಹಾಕೊಟ್ಟಂತ ಒಂದಷ್ಟು ಖಡಕ್ ಎಚ್ಚರಿಕೆಗಳನ್ನ, ಖಡಕ್ ಸೂಚನೆಗಳನ್ನ ಮತ್ತೆ ಯಾಕೆ ಕೊಡಬಾರ್ದು? ಆಗ್ತಾ ಇರುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕು ಅಂತ ಹೇಳಿದ್ರೆ, ಸಮಸ್ಯೆನ ದೂರ ಮಾಡ್ಬೇಕು ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ಬೇಕಾಗುತ್ತೆ, ಖಡಕ್ ಎಚ್ಚರಿಕೆಗಳನ್ನ, ಸೂಚನೆಗಳನ್ನ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತಿನ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿರುವಂತಹ ಕೆಲವೊಂದಷ್ಟು ಸಮಸ್ಯೆಗಳು ಏನಿದೆ, ಯಾವ ರೀತಿಯಾಗಿ ಸಮಸ್ಯೆ ಇದೆ, ಅದೆಲ್ಲವನ್ನ ಕೂಡ ನಾವು ಈ ದಿನದ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿ ತಿಳ್ಕೊಂಡ್ವಿ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ಎಲ್ಲ ಹಾಡ್ನು ಹಾಡು ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report ಆಗಿರುತ್ತೆ. ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ರೂ ಎಲ್ಲಾ ಸಮಸ್ಯೆಗಳು ಕೂಡ ನಮ್ಮ ವಾರ್ಡ್ ರಿಪೋರ್ಟ್ ನಲ್ಲಿ ಇರುತ್ತೆ. ಆ ಒಂದು ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಹರಿಯೋವರೆಗೂ ಕೂಡ ನಮ್ಮ ward report ಸಮಸ್ಯೆಯ ಹಿಂದೆನೇ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಜನರ ಸಮಸ್ಯೆಗೆ ಸ್ಪಂದಿಸಲೇಬೇಕು, ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಯಾಕಂದ್ರೆ ಅದು ಅವರ ಕರ್ತವ್ಯ ಜೊತೆಗೆ ಜವಾಬ್ದಾರಿ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಮಯೂರ Ward Report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ Ward Report ಅನ್ನ ಮುಗಿಸ್ತಾ ಇದ್ದೀವಿ. ಮತ್ತೆ ನಾಳೆ ಇನ್ನೊಂದು Ward Report ಜೊತೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.